ನಮಸ್ಕಾರ ಸ್ನೇಹಿತರೆ, ನಾನು ಸಂಜೀವ್. ಶುದ್ಧ ಇಂಧನ ಯೋಜನೆಗಳಿಗೆ ಮತ್ತಷ್ಟು ವೇಗ ಸಿಕ್ಕಿದೆ ಅಂತ ಹೇಳ್ಬೋದು. ಸೋಲಾರ್ ಪವರು ಉದ್ಯೋಗ ವಲಯದಲ್ಲಿ ವಿಸ್ತರಣೆಯಾಗಿದೆ ಅಂತ ಹೇಳ್ಬೋದು. ಸೌರ ಶಕ್ತಿ ಸ್ವಾವಲಂಬನೆಗೆ ಜಿ ಎಸ್ ಟಿ ಪುಷ್ಟಿ ಕೊಟ್ಟಿದೆ ಅಂತ ಹೇಳ್ಬೋದು. ಸೌರ ವಿದ್ಯುತ್ ಸಾಧನ ಸಲಕರಣೆಗಳ ಮೇಲಿದ್ದಂಥ ಹನ್ನೆರಡರಷ್ಟು ಜಿ ಎಸ್ ಟಿಯನ್ನು ಐದಕ್ಕೆ ಇಳಿಸಲಾಗಿದೆ. ಹೀಗಾಗಿ ಸಾಧಾರಣ ಮನೆಗಳಿಗೆ ಸಾಕಾಗುವಂಥ ಮೂರು ಕಿಲೋ ವ್ಯಾಟ್ ಸಾಮರ್ಥ್ಯದ ಸೌರ ವಿದ್ಯುತ್ ಪೂರೈಕೆ ವ್ಯವಸ್ಥೆಯ ದರದಲ್ಲಿ ಸುಮಾರು ಒಂಬತ್ತು ಸಾವಿರ ರೂಪಾಯಿನಿಂದ ಹತ್ತು ಸಾವಿರದ ಐದುನೂರು ತನಕ ಏನಪ್ಪ ಅಂದರೆ ಕಡಿಮೆಯಾಗಿದೆ ಅಂತ ಹೇಳ್ಬೋದು. ಇದರಿಂದ ಪ್ರಧಾನಿ ಸೂರ್ಯಘರ್ ಉಚಿತ ವಿದ್ಯುತ್ ಯೋಜನೆಯು ಇನ್ನಷ್ಟು ಜನಪ್ರಿಯಗೊಳ್ಳಲಿದೆ ಅಂತ ಹೇಳ್ಬೋದು. ರೈತರು, ಉದ್ಯಮಿಗಳು ಹಾಗೂ ಜನಸಾಮಾನ್ಯರು ಹೆಚ್ಚು ಹೆಚ್ಚು ಸೌರ ವಿದ್ಯುತ್ ಅಳವಡಿಸಿಕೊಳ್ಳಲು ಆಸಕ್ತಿ ತೋರುತ್ತಾರೆ ಎಂದು ಕೇಂದ್ರ ನವೀಕೃತ ಇಂಧನ ಸಚಿವಾಲಯ ತನ್ನ ಪ್ರಕಟಣೆಯಲ್ಲಿ ತಿಳಿಸಿದೆ ಅಂತ ಹೇಳ್ಬೋದು. ಒಂದು ಮೆಗಾವ್ಯಾಟ್ ಸಾಮರ್ಥ್ಯದ ಸೌರ ವಿದ್ಯುತ್ ಯೋಜನೆಗೆ ಮೂರು ಪಾಯಿಂಟ್ ಐದು ಕೋಟಿನಿಂದ ನಾಲ್ಕು ಕೋಟಿ ರೂಪಾಯಿ ಆಗಬಹುದಾಗಿತ್ತು. ಜಿ ಎಸ್ ಟಿ ಇಳಿಕೆಯಿಂದ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ಉಳಿಸಲು ಸಾಧ್ಯವಾಗಲಿದೆ ಅಂತ ಹೇಳ್ಬೋದು. ಐನೂರು ಮೆಗಾವ್ಯಾಟ್ ಸೋಲಾರ್ ಪಾರ್ಕ್ನ ಯೋಜನೆಯು ವೆಚ್ಚದಲ್ಲಿ ನೂರು ಕೋಟಿ ರೂಪಾಯಿ ಉಳಿತಾಯ ಆಗ್ತದೆ. ತೆರಿಗೆ ಇಳಿಕೆಯಿಂದಾಗಿ ಸ್ಪರ್ಧಾತ್ಮಕ ಸ್ಪರ್ಧಾತ್ಮಕತೆಗೆ ಹೆಚ್ಚು ಒತ್ತು ಸಿಗಲಿದೆ ಎಂದು ಸಚಿವಾಲಯ ಹೇಳಿದೆ. ಮಾಲಿನ್ಯಕ್ಕೆ ಕಡಿವಾಣ ಅಂತ ಹೇಳ್ಬೋದು. ಪ್ರತಿ ಗಿಗಾವ್ಯಾಟ್ ಸೌರಶಕ್ತಿಯು ವಾರ್ಷಿಕವಾಗಿ ಸುಮಾರು ಒಂದು ಪಾಯಿಂಟ್ ಮೂರು ಮಿಲಿಯನ್ ಟನ್ ಕಾರ್ಬನ್ ಡೈಆಕ್ಸೈಡ್ ವಾತಾವರಣವನ್ನು ಸೇರುವುದನ್ನು ತಪ್ಪಿಸುತ್ತದೆ ಅಂತ ಹೇಳ್ಬೋದು. ಜಿ ಎಸ್ ಟಿ ಸುಧಾರಣೆಯಿಂದ ಎರಡ್ ಸಾವಿರದ ಮೂವತ್ತರ ವೇಳೆಗೆ ವಾರ್ಷಿಕವಾಗಿ ಐವತ್ತರಿಂದ ಇಪ್ಪತ್ತು ದಶಲಕ್ಷ ಟನ್ ಇಂಗಾಲ ಹೊರಸೂಸುವಿಕೆಯನ್ನು ತಡೆಯಬಹುದು. ಪ್ಯಾರಿಸ್ ಒಪ್ಪಂದದ ಪ್ರಕಾರ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಐದುನೂರು ಗಿಗಾವ್ಯಾಟ್ ಪಳೆಯುಳಿಕೆಯೇತರ ಇಂಧನವನ್ನು ಜೀರೋಕ್ಕೆ ಏನಪ್ಪ ಅಂದರೆ ಜಿ ಎಸ್ ಟಿ ಪರಿಷ್ಕರಣೆಯಿಂದ ಈ ಒಂದು ವಿದ್ಯುತ್ ಖರೀದಿ ವೆಚ್ಚ ಕಡಿಮೆಯಾಗುತ್ತದೆ. ಇದರಿಂದ ದೇಶವ್ಯಾಪ್ತಿ ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿನಿಂದ ಮೂರು ಸಾವಿರ ಕೋಟಿವರೆಗೂ ವೆಚ್ಚದಲ್ಲಿ ಉಳಿತಾಯ ಆಗಬಹುದು. ಇನ್ನು ಪಿ ಎಂ ಕುಸುಮ ಈ ಒಂದು ಯೋಜನೆ ಅಡಿಯಲ್ಲಿ ರೈತರು ಪಡೆದುಕೊಳ್ಳುತ್ತಿರುವಂಥ ಲಾಭ ಇನ್ನಷ್ಟು ಹೆಚ್ಚಲಿದೆ ಅಂತ ಹೇಳ್ಬೋದು. ಈಗ ಐದು ಎಚ್ ಪಿ ಸೋಲಾರ್ ಪಂಪ್ ಬೆಲೆ ಎರಡೂವರೆ ಲಕ್ಷ ಇದೆ. ಪರಿಷ್ಕೃತ ಜಿ ಎಸ್ ಟಿ ಜಾರಿ ನಂತರ ಇದರ ಬೆಲೆಯಲ್ಲಿ ಹದಿನೇಳು ಸಾವಿರದ ಐದುನೂರು ರೂಪಾಯಿ ಇಳಿಕೆ ಆಗಲಿದೆ. ತಯಾರಿಸುವ ಗುರಿಯನ್ನು ಇಟ್ಟುಕೊಳ್ಳಲಾಗಿದೆ. ಸೌರ ವಿದ್ಯುತ್ ಶಕ್ತಿ ಉತ್ಪಾದನೆ ಹೆಚ್ಚಳದಿಂದಾಗಿ ಅಭಿವೃದ್ಧಿಶೀಲ ದೇಶಗಳಲ್ಲಿ ಭಾರತದ ಬದ್ಧತೆಯನ್ನು ಜಗತ್ತಿಗೆ ತೋರಿಸಲು ಮತ್ತು ವಾಯುಮಾಲಿನ್ಯ ತಡೆಗಟ್ಟಲು ಸಾಧ್ಯವಾಗಲಿದೆ ಅಂತ ಹೇಳ್ಬೋದು. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸರಕು ಮತ್ತು ಸೇವೆಗಳ ಪರಿಷ್ಕೃತ ತೆರಿಗೆ ಜಾರಿಗೆ ಬರುತ್ತದೆ. ಇದು ಕೋಟ್ಯಾಂತರ ಗ್ರಾಹಕರು, ರೈತರು, ಡೆವಲಪರ್ಸ್ಗಳು ಮತ್ತು ಉತ್ಪಾದಕರಿಗೆ ಹೆಚ್ಚು ಏನಪ್ಪ ಅಂದರೆ ಲಾಭವನ್ನು ತಂದು ಕೊಡ್ತದೆ ಅಂತ ಹೇಳ್ಬೋದು.
ಇನ್ನು ಗುರಿ ಮುಟ್ಟಲು ಈ ಇದು ಬಲ ಅಂತ ಹೇಳ್ಬೋದು. ಎರಡ್ ಸಾವಿರದ ಮೂವತ್ತರ ವೇಳೆಗೆ ನೂರು ಗೀಗಾ ವ್ಯಾಟ್ ಸೌರ ವಿದ್ಯುತ್ ಉತ್ಪಾದಿಸುವ ಗುರಿಯನ್ನು ಇಟ್ಟುಕೊಳ್ಳಲಾಗಿದೆ. ಈ ಒಂದು ಜಿ ಎಸ್ ಟಿ ಇಳಿಕೆಯಿಂದ ಸರ್ಕಾರದ ಗುರಿ ಮುಟ್ಟಲು ಬಲ ಸಿಕ್ಕಂತಾಗುತ್ತದೆ. ಒಂದು ಗೀಗಾ ವ್ಯಾಟ್ ಸೌರ ವಿದ್ಯುತ್ ತಯಾರಿಕೆಯಲ್ಲಿ ಐದು ಸಾವಿರ ಉದ್ಯೋಗಗಳು ಸೃಷ್ಟಿಯಾಗುತ್ತವೆ. ನೂರು ಗೀಗಾ ವ್ಯಾಟ್ ಮಟ್ಟದಲ್ಲಿ ಐದು ಲಕ್ಷ ಉದ್ಯೋಗಗಳು ಏನಪ್ಪ ಅಂದರೆ ಸೃಷ್ಟಿಯಾಗಬಹುದು. ಇದು ಶುದ್ಧ ಇಂಧನ ಉದ್ಯಮದಲ್ಲಿ ದೊಡ್ಡ ಇದನ್ನೇ ಸೃಷ್ಟಿ ಮಾಡ್ತದೆ ಅಂತ ಹೇಳ್ಬೋದು. ಭಾರತ ನವೀಕೃತ ಇಂಧನದ ಇಂಧನ ಉಪಕ್ರಮಗಳ ಬೆಲೆಯಲ್ಲಿ ಮೂರರಿಂದ ನಾಲ್ಕರಷ್ಟು ಕಡಿಮೆ ಆಗ್ತದೆ. ಇದರಿಂದ ಇವುಗಳ ಮಾರಾಟದಲ್ಲಿ ಹೆಚ್ಚು ಸ್ಪರ್ಧಾತ್ಮಕತೆ ಉಂಟಾಗ್ತದೆ. ಇದು ಆತ್ಮನಿರ್ಭರತ ಒಂದು ಉಪಕ್ರಮಗಳಿಗೆ ಇನ್ನಷ್ಟು ಬಲ ನೀಡುತ್ತದೆ ಅಂತ ಹೇಳ್ಬೋದು. ಇವಿಷ್ಟೇನಪ್ಪ ಅಂದರೆ ಈ ಒಂದು ಜಿ ಎಸ್ ಟಿಯಿಂದ ಆಗುವಂಥ ಲಾಭಗಳು. ಇನ್ನಷ್ಟು ಈ ಒಂದು ಜಿ ಎಸ್ ಟಿಯಿಂದ ಆಗುವ ಲಾಭಗಳ ಕುರಿತು ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ಏನಪ್ಪ ಅಂದರೆ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.